ನಮಸ್ಕಾರ, welcome to YoYo T V Kannada. B J P ಶಾಸಕ munirathna ಈಗಾಗಲೇ ಕಂಬಿ ಹಿಂದೆ ಲಾಕ್ ಆಗಿ ವಾರಗಳೇ ಕಳೆಯಿತು. ಕಂಬಿ ಹಿಂದೆ ಇದ್ರೂ munirathna ದರ್ಪ ಮಾತ್ರ ಕಡಿಮೆ ಆಗಿಲ್ಲ, ಬದಲಿಗೆ ಹೆಚ್ಚಾಗಿದೆ ಎನ್ನುವುದಕ್ಕೆ ಬಿಜೆಪಿ ಮೌನ ಕಾರಣ ಎಂದು ಹೇಳಲಾಗ್ತಿದೆ. ಮೂಡ ಮೂಡ ಎಂದು ಸಿದ್ದು ಹಿಂದೆ ಜೋತು ಬಿದ್ದಿರುವ ಬಿಜೆಪಿ ನಾಯಕರಿಗೆ ಈಗ ಕಾಂಗ್ರೆಸ್ ಚಾಟಿ ಬೀಸಿದೆ. ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡಿರುವ ಕಾಂಗ್ರೆಸ್ನ ಸಚಿವ ಅವರನ್ನ ಕೆಡ್ಡಾಕೆ ಕೆಡುವಂತೆ ಮಾಡಿದ್ದಾರೆ. munirathna ವಿಚಾರದಲ್ಲಿನ ಸಮರ್ಥನೆ ಹಾಗೂ ಮೂಡಾದಲ್ಲಿನ ವರ್ತನೆಯೂ ಕೂಡ ಬಿಜೆಪಿಯಲ್ಲಿನ ಒಳಗುಟ್ಟು ಮುಚ್ಚುವ ಪ್ರಯತ್ನ ಎಂದು ಈ ಸಚಿವ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಏನಿದು ವರದಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಗುತ್ತಿಗೆದಾರನಿಗೆ ಕೊಲೆ ಬೆದರಿಕೆ ಹಾಗೂ ಜಾತಿ ನಿಂದನೆ ಕೇಸ್ನಿಂದ ರಿಲೀಫ್ ಪಡೆದಿದ್ದ ಬಿಜೆಪಿ ಶಾಸಕ munirathna ಸದ್ಯ ಮಹಿಳೆ ಮೇಲಿನ ಅತ್ಯಾಚಾರ ಕೇಸ್ನಲ್ಲಿ ಜೈಲು ಸೇರಿದ್ದಾರೆ. munirathna ಅವರ ಮನೆ ಮೇಲೆ ಎಸ್ಐಟಿ ದಾಳಿ ಕೂಡ ನಡೆಸಿತ್ತು. ದಾಖಲೆ ಸಂಗ್ರಹಣೆ ವೇಳೆ ಪೆನ್ ಡ್ರೈವ್ ಒಂದು ಸಿಕ್ಕಿತ್ತು ಎಂದು ಹೇಳಲಾಗಿತ್ತು. ಇದರಲ್ಲಿ ಸದ್ಯ ಬಿಜೆಪಿ ಸೇರಿದಂತೆ ಕೆಲ ರಾಜಕೀಯ ನಾಯಕರ ಖಾಸಗಿ ಕ್ಷಣದ ವಿಡಿಯೋಗಳು ಕೂಡ ಪತ್ತೆಯಾಗಿದ್ದು, ಈ ಬಗ್ಗೆ ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿ ತನಿಖೆ ನಡೆಸಲಾಗುತ್ತಿದೆ ಎಂದು ಪೊಲೀಸ್ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಇದನ್ನೇ ಅಸ್ತ್ರವನ್ನಾಗಿ ಬಳಸಿಕೊಂಡ ಸಚಿವ ಪ್ರಿಯಾಂಕ್ ಖರ್ಗೆ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಬಿಜೆಪಿ ನಾಯಕರು munirathna ಅವರ ವಿಚಾರದಲ್ಲಿ ಸಮರ್ಥನೆ ಮಾಡಿಕೊಳ್ಳುತ್ತಿರುವುದನ್ನ ನೋಡಿದ್ರೆ ನಿಮ್ಮದು ಏನಾದ್ರೂ ಸಿಡಿ ಇದೆಯೇ? ನೀವು ನೈತಿಕತೆ ಬಗ್ಗೆ ಮಾತನಾಡುತ್ತೀರಾ? munirathna ಕಂಡ್ರೆ ನಿಮಗೆ ಯಾಕೆ ಇಷ್ಟೊಂದು ಭಯ? ವೇದಿಕೆ ಮೇಲೆ ಮಾತ್ರ ಧಮ್ಮು ತಾಕತ್ತು ಎಂದು ಹೇಳಿ ಚುನಾವಣೆಯಲ್ಲಿ ಸೋತ್ರಿ, ಈಗ ನಿಮ್ಮ ಆ ಧಮ್ಮು ತಾಕತ್ತು ಎಲ್ಲಿ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಬಿಜೆಪಿ ಕಾಲದಲ್ಲಿ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಹಗರಣದ ಹಣ ದೆಹಲಿಗೆ ಹೋಗಿದೆ. ಒಂದು ವಾರದಲ್ಲಿ ಅದನ್ನ ನಿಮ್ಮ ಮುಂದೆ ಇಡುತ್ತೇನೆ. ಛಲವಾದಿ ನಾರಾಯಣಸ್ವಾಮಿ ಅವರ ಬಗ್ಗೆ ಯಾಕೆ ಮೌನ? ಮೇಲ್ಮನೆ ನಾಯಕರು ದಲಿತ ಮಕ್ಕಳಿಗೆ ಶಿಕ್ಷಣ ನೀಡುವುದಾಗಿ ಹೇಳಿ ಬಿರಿಯಾನಿ ಅಂಗಡಿ ತೆರೆದಿದ್ದಾರೆ. ಇದರ ಬಗ್ಗೆ ಬಿಜೆಪಿ ಯಾಕೆ ಮಾತನಾಡುವುದಿಲ್ಲ ಎಂದು ಕಿಡಿಕಾರಿದ್ದಾರೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ವಿಚಾರ ಮಾತನಾಡುವಾಗ ಪ್ರಹ್ಲಾದ್ ಜೋಶಿ ಅವರೇ, ನೀವು munirathna ಅವರ ಮೇಲೆ ಪ್ರಕರಣದಲ್ಲಿ ಮೌನವಾಗಿದ್ದು ಯಾಕೆ? ವಿಜಯೇಂದ್ರ ಹಾಗೂ ಅಶೋಕ್ ಅವರು munirathna ಅವರನ್ನ ಸಮರ್ಥನೆ ಮಾಡಿಕೊಳ್ಳುತ್ತಾರೆ, ನಿಮಗೆ ನಾಚಿಕೆ ಆಗುದಿಲ್ವೇ ಎಂದು ಪ್ರಶ್ನೆ ಮಾಡಿದ್ದಾರೆ. ಕಸದ ಮೇಲೆ ಹಣ ಮಾಡುವಾಗ ದಲಿತರ ನಿಂದನೆ, ಮಹಿಳೆಯರ ನಿಂದನೆ ಮಾಡುವ ವ್ಯಕ್ತಿ, ಎಚ್ಐವಿ ಸೋಂಕಿತ ಮಹಿಳೆಯನ್ನ ಬಳಸಿ ಹನಿ ಟ್ರಾಪ್ ಮಾಡಿಸುವ ವ್ಯಕ್ತಿಯನ್ನ ಸಮರ್ಥಿಸಿಕೊಳ್ಳುತ್ತೀರಿ. ಇದೇನಾ ಬಿಜೆಪಿ ಸಂಸ್ಕೃತಿ? ನೀವು ಹಿಂದೂ ಸಂಸ್ಕೃತಿ ರಕ್ಷಣೆ ಮಾಡ್ತೀರಾ? ವಿಕಾಸಸೌಧದಲ್ಲಿ ಅತ್ಯಾಚಾರ ಮಾಡ್ತೀರಾ? ಇದಾ ನಿಮ್ಮ ಸಂಸ್ಕೃತಿ? ನೀವು ಧರ್ಮ ರಕ್ಷಕರ? ಇಂಥವರನ್ನ ಪಕ್ಷದಿಂದ ಕಿತ್ತು ಬಿಸಾಕಬೇಕು ಎಂದು ಯಾರಾದ್ರೂ ಒಬ್ಬರು ಮಾತನಾಡಿದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ತಮ್ಮ ವಿರುದ್ಧವೂ ಕೂಡ ಬಿಜೆಪಿಯವರು ತಮ್ಮ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ನಾವು ಅದಕ್ಕೆಲ್ಲ ಹೆದರುವವರಲ್ಲ. ಕರಡಿ ಮೈ ಮೇಲೆ ಇರುವ ಕೂದಲಿನಷ್ಟು ಆರೋಪ ಹೊಂದಿರುವ ನೀವು ನಮ್ಮ ಬಳಿ ನೈತಿಕತೆ ಬಗ್ಗೆ ಮಾತನಾಡುತ್ತೀರಾ? ಬಿಜೆಪಿಯವರು ರಾಜ್ಯಪಾಲರ ಮೂಲಕ ಏನೆಲ್ಲ ಆಟ ಆಡುತ್ತಿದ್ದಾರೋ ಆಡಿ, ನಾವು ಅದನ್ನ ಕಾನೂನಾತ್ಮಕವಾಗಿ ಎದುರಿಸುತ್ತೇವೆ ಎಂದು ಪ್ರಿಯಾಂಕ್ ಖರ್ಗೆ ಹೇಳಿಕೆ ನೀಡಿದ್ದಾರೆ. ಒಟ್ಟಾರೆಯಾಗಿ ಬಿಜೆಪಿ ನಾಯಕ ಮೇಲೆ ಮುಗಿಬೀಳಲು munirathna ಕೈ ಅಸ್ತ್ರವಾದ್ರೆ ಕಾಂಗ್ರೆಸ್ ಪಡೆಯಲ್ಲಿ ಮೂಡ ಗಾಳಿ ಧೂಳೆಬ್ಬಿಸಿದೆ. ಈ ಜಂಗಿ ಕುಸ್ತಿ ಇನ್ನು ಏನೇನು ತಿರುವುಗಳನ್ನ ಪಡೆದುಕೊಳ್ಳುತ್ತೆ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.